ನಾನು ಹಸುವೆ ಇಲ್ಲದೆ ನ್ಯಾಚುರಲ್ ಫಾರ್ ಏನೋ ಫಾರ್ಮಿಂಗ್ ಮಾಡೋದು ಹೇಗೆ ಅನ್ನೋದೇ ನನ್ನ ಆಬ್ಜೆಕ್ಟಿವ್. ಅದ್ಯಾಕೆ ಅಂತಾರೆ, ಇದೊಂಥರ ಹಸು ಅನ್ನೋದು ಎಮೋಷನಲ್ ಟ್ರಾವೆಲ್ ಆಗ್ಬಿಟ್ಟದೆ ಮಾಡಲ್. ಸೊ ಈ ಮಾಡಲ್ ಏನಪ್ಪಾ ಅಂತಾರೆ, ನಾವಿಲ್ಲಿ ಅನಾರೋಬಿಕ್ ಜೀವಾಮೃತ ಅಂತ ಮಾಡ್ತೀವಿ. ನಾವು ಟೀ ಕುಡ್ದಂಗೆ ಕುಡಿದ್ರೆ ಆಗಲ್ಲ, ಊಟನೇ ಫುಲ್ ಮಿಲ್ಸ್ ಕೊಡ್ಬೇಕು ಅಂತ ನಾವು ಈ ತರ ಮಾಡಿರೋದು. ಇದನ್ನ ಕುನ್ನಯ್ಯ ಜಲ ಅಂತ ಹೇಳ್ತಾರೆ ವೃಕ್ಷ ಆಯುರ್ವೇದದಲ್ಲಿ. ಇದಕ್ಕೆ ನಾವು ಜೀವಾಮೃತ ಮಾಡುದು, ಅದನ್ನ ಆಳುಗಳ ಕೈಲಿ ಕೊಟ್ರ ನಾವಿದ್ದಾಗ ಒಂಥರ ಹೋಯ್ತಾನ, ನಾವು ಆದ್ಮೇಲೆ ಇನ್ನೊಂದ್ ತರವಾಗಿ ಹೋಯ್ತಾನ. ಅವ ಒಂದಕ್ಕೆ ತಗೊಂಡೋಗಿ ಒಂದ್ ಬಕೆಟ್ ಊದ್ಬಿಡ್ತಾನ, ಈ ಆ ಕೊನೆದಕ್ಕೆ ತಗೊಂಡೋಗಿ ಒಂದ ನೂರ್ ಗ್ರಾಮ್ ಹಾಕಿರ್ತಾನ, ಹೊತ್ಕೊಂಡು ಹೋಗದೆ ಇರೋ ಸಂಕಟಕ್ಕ. ಕುಂಡ್ಗಣಿಗಿಂತ ಮೆಡ್ಗಣು ವಾಸಿ ಅಂತಾರಲ್ಲ ಹಂಗೆ, ಏನು ಇಲ್ಲದೆ ಇರೋಕ್ಕಿಂತ ಏನಾದ್ರೂ ಒಂದ್ ನಡೀಲಿ, ಹಸು ಬೇಡಲೇ ಬೇಡ, ಅರ್ಥ ಆಯ್ತಲ್ಲ? ಸೊ ಇದು ಮೂರ್ ಸಾವಿರ ಲೀಟರ್ ನಿಮ್ಗೆ ಹಸುನ್ ಪ್ರಾಬ್ಲಮ್ ಸಾಲ್ವ್ ಆಯ್ತು ತಾನೆ. ಬ್ಯಾಡ್ಲೇ ಬೇಡ, ಸಾಕ. ಒಟ್ಲಿ ನಾವು ಹಸ ಸಾಕೋದ್ ಕಷ್ಟ. ಗಿಡಕ್ಕೆ ಏನ್ ಬೇಕು ಅದನ್ನ ಯಾವ ಮೂಲದಿಂದ ತುಂಬೋದು ಅಂತ ನೋಡಿ. ಹಸುನೇ ಯಾಕ್ ಬೇಕು? ಆಡು ಕುರಿ ಗೊಬ್ಬರ ತಕೊಳ್ಳಿ ಯಾರ ತಗೋರು. ನಾನು ಕಷ್ಟ, ನಾನು ಅದ್ ಮ್ಯಾನೇಜ್ ಮಾಡೋದ್ ಕಷ್ಟ, ಅದಕ್ಕೆ ಸುಲಭನೂ ಅದೇ. ನಾವು ಸುಲಭದನ್ನ ಹುಡುಕೊಂಡಿವಿ ಆಗ್ಲಿ, ನಾವು ಹೊಸ ಸಾಕ್ತಿರ್ಲಿಲ್ಲ. ಈಗ ಅದೇನು ಅಂದ್ರೆ, ಯಾರೋ ನನಗೆ ನನ್ ಮಗ ಹುಟ್ಟಿದಾಗ ಗಿಫ್ಟ್ ಕೊಟ್ರು ನನಗೆ, ಆ ಗಿಫ್ಟ್ ಕೊಟ್ಟದ್ನ ಮಾರ್ಕಬಾರ್ದು ಅಂತ ಸಾಕ್ತಾವನಿ ಅಷ್ಟೇ. ಅಲ್ದೇನೋ ನಾನು ಅದ್ರ ವಿರುದ್ಧವೇ. ನಾನು ಹಸುವೆ ಇಲ್ಲದೆ ನ್ಯಾಚುರಲ್ ಫಾರ್ ಏನೋ ಫಾರ್ಮಿಂಗ್ ಮಾಡೋದು ಹೇಗೆ ಅನ್ನೋದೇ ನನ್ನ ಆಬ್ಜೆಕ್ಟಿವ್. ಅದ್ಯಾಕೆ ಅಂತಾರೆ, ಇದೊಂಥರ ಹಸು ಅನ್ನೋದು ಎಮೋಷನಲ್ ಟ್ರಾವೆಲ್ ಆಗ್ಬಿಟ್ಟದೆ. ನಾನು ಅದರಿಂದ ಈಚೆ ಸೈನ್ಸ್ ಇಂಪಾರ್ಟೆಂಟ್. ಗಿಡಕ್ಕೆ ನೀ ಯಾವ ಹಸುಲಿ ತೊಪ್ಪ ಎಕ್ಕಿಸ್ತ, ಯಾವ ಆಡ್ಲಿಕ್ಸ್ತ, ಅದಕ್ಕೆ ಅದು ಬೇಕಾಗಿಲ್ಲ. ಅದಕ್ಕೆ ಬೇಕಾಗಿರೋದು ಅದಕ್ಕೆ ನೀಡ್ಸು, ಅಲ್ಲೂ ಫಂಡಮೆಂಟಲ್ ನೀಡ್ಸೆ ಅದಕ್ಕೆ ಬೇಕಾಗಿರೋದು. ನಮ್ಗೆ ಪ್ರಕೃತಿ ಕೊಟ್ಟಿದೆ, ಅದ್ರ ತ್ಯಾಜ್ಯಗಳನ್ನ ಅಲ್ಲಿ ಹಾಕಿದ್ರೆ ಅದು ಕ್ರಿಯೇಟ್ ಆಯ್ತದೆ ಅಂತ. ಸೊ ನಾವು ಅದನ್ನ ಕ್ರಿಯೇಟ್ ಮಾಡ್ಬೇಕಷ್ಟೇ. ನಾವು ಇಲ್ಲಿ ಅದನ್ನ ಯಾಕೆ ಬೆಳೆಸ್ಕೋಬೇಕು ಅಂತಂದ್ರೆ, ಅದರಲ್ಲಿ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಇಲ್ಲಿ ನಮ್ಗೆ ಅದು ಬೇಕಾಗಿರೋದ್ರಿಂದ ಆ ಕಲ್ಚರ್ ಡೆವಲಪ್ ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥದ್ದು. ಸೊ ಅದಕ್ಕೆ ಅಂತಿಮವಾಗಿ ಕಂಡಿಡ್ಕೊಂಡಂತ ಉತ್ತರ ಏನಪ್ಪಾ ಅಂತಂದ್ರೆ ಈ ಡಬ್ಬಿ, ಈ ಮಾಡಲ್. ಸೊ ಈ ಮಾಡಲ್ ಏನಪ್ಪಾ ಅಂತಾರೆ, ನಾವಿಲ್ಲಿ ಅನಾರೋಬಿಕ್ ಜೀವಾಮೃತ ಅಂತ ಮಾಡ್ತೀವಿ. ಇದು ನಾವು ಕಂಟಿನ್ಯೂ ನಾಲ್ಕು ವರ್ಷದಿಂದ ಮಾಡಿರ್ತಕ್ಕಂಥ ಒಂದು ಪ್ರಾತ್ಯಕ್ಷಿಕೆ. ನಂದು ಮುಡಿಗುಂಡ ತೋಟದಲ್ಲಿ ನಮ್ದಿದೆ, ಇಲ್ಗೂ ಮಾಡೋದಕ್ಕೆ ಅಂತ ಆ ಡ್ರಮ್ ತಂದು ಮಡಗಿರೋದು. ಇದು ಮೂರ್ ಸಾವಿರ ಲೀಟರ್ ಡ್ರಮ್ಮು. ಸೊ ನಾವು ಮೂರ್ ಎಕರೆಗೆ ಇದು ಬಳಸ್ತೀವಿ. ನೀವು ಇನ್ನಿನ್ನೂರು ಲೀಟರ್ ಡ್ರಮ್ ಅಲ್ಲಿ ಮಾಡ್ತಿರಲ್ಲ, ನಾವು ಟೀ ಕುಡ್ದಂಗೆ ಕುಡಿದ್ರೆ ಆಗಲ್ಲ, ಊಟನೇ ಫುಲ್ ಮಿಲ್ಸ್ ಕೊಡ್ಬೇಕು ಅಂತ ನಾವು ಈ ತರ ಮಾಡಿರೋದು. ಸೊ ಇಲ್ಲಿ ನಾವು ಮಾಡೋದೇನಪ್ಪಾ ಅಂತಾರೆ, ಈಗ ನಿಮ್ದು ಪ್ರಾಬ್ಲಮ್ ಹಸು ಸಾಕಕ್ಕಾಗಲ್ಲ ಅಲ್ವಾ? ಬ್ಯಾಡ್ಲೇ ಬೇಡ, ಸಾಕ. ಒಟ್ಲಿ ನಾವು ಹಸ ಸಾಕೋದ್ ಕಷ್ಟ. ಹಾ, ಈಗ ನಮ್ಗೆ ಅದು ನೆಕ್ಸ್ಟ್ ವರ್ಷನು ನಾನು ಸಾಕಕ್ಕಾಯ್ತಿಲ್ಲ, ಅಥವಾ ಬೇರೆಯವ್ರ ಹತ್ರ ತಕೊಂಡ್ರು ನಡೆಯುತ್ತೆ, ಎಂತಲ್ಲ ಇದಾಗಲ್ಲ. ಹಸುನೇ ಯಾಕ್ಬೇಕು? ಆಡು ಕುರಿ ಗೊಬ್ಬರ ತಕೊಳ್ಳಿ ಯಾರು ತಗೋರು, ಆಡು ಮೇಯಿಸ್ತಾನೆ ಯಾವಂತ ಒಂದ್ ಮೂಟೆಗೆ ಇಷ್ಟು ದುಡ್ಡು ಅಂತ ತಗೊಳ್ಳೋದು. ಈಗ ನಾನು ಹಾಗೆ ಮಾಡೋದು. ಯೂರಿಯಾ ಡಿ ಎ ಪಿಗೆ ದುಡ್ಡು ಕೊಡೋದ್ರ ಬದಲು ಯಾವನೋ ಕುರಿ ಕಾಯವನಿಗೆ ಆಡು ಕಾಯವನಿಗೆ ದುಡ್ಡು ಕೊಟ್ರೆ ಅವನ ಜೀವನ ನಡೆಯುತ್ತಲ್ಲ.
ಹಾಕಿದ್ರೆ ಬೇರೆ ಗಿಡಗಳು ಬಂದ್ಬಿಡುತ್ತೆ ಅಂತೀರಲ್ಲ.
ಅದು ಜೀವಾಮೃತ ನಾನು ಮಾಡ್ತೀರಿ.
ಸಾರ್ ನೀವು ಅದೊಂದಕ್ಕೆ ಯಾಕೆ ಸ್ಟಿಕ್ಕನ್ ಆದರಿ ಅಂತ ನನ್ನ ಪ್ರಶ್ನೆ. ನೀವು ಒಂದೇ ನ್ಯಾರೋ ಮೈಂಡೆಡ್ ಆಗಬೇಡಿ. ಗಿಡಕ್ಕೆ ಏನ್ ಬೇಕು ಅದನ್ನ ಯಾವ ಮೂಲದಿಂದ ತುಂಬೋದು ಅಂತ ನೋಡಿ,
ಪೋಷಕಾಂಶಗಳನ್ನ
ಯಾವ ಮೂಲದಿಂದ ತುಂಬೋದು, ಸುಲಭವಾದ ವಿಧಾನವೇನು, ಇದು ಮುಂದಿರೋ ಸವಾಲು. ಸೊ ನಾವು ಇದಕ್ಕೆ ಕಂಡು ಹಿಡ್ಕೊಂಡಾಗ ಈ ಆಡು ಕುರು ಗೊಬ್ಬರ ತಗೊಂಬಂದ್ ನೇರವಾಗಿ ಹಾಕಿದ್ವಿ, ಕಳೆ ಬೆಳಕತ್ತು, ಮುಳ್ಳು ಬೆಳಕತ್ತು, ಇದೆಲ್ಲ ಆಯ್ತು. ಸೊ ಇದಕ್ಕೆ ನಾವು ಜೀವಾಮೃತ ಮಾಡುದು, ಅದನ್ನ ಆಳುಗಳ ಕೈಲಿ ಕೊಟ್ರ ನಾವಿದ್ದಾಗ ಒಂಥರ ಹೋಯ್ತಾನ, ನಾವು ಆದ್ಮೇಲೆ ಇನ್ನೊಂದ್ ತರವಾಗಿ ಹೋಯ್ತಾನ ಅವ. ಒಂದಕ್ಕೆ ತಗೊಂಡೋಗಿ ಒಂದ್ ಬಕೆಟ್ ಹೋಗ್ಬಿಡ್ತಾನ, ಈ ಆ ಕೊನೆದಕ್ಕೆ ತಗೊಂಡೋಗಿ ಒಂದ ನೂರ್ ಗ್ರಾಮ್ ಹಾಕಿರ್ತಾನ, ಹೊತ್ಕೊಂಡು ಹೋಗದೆ ಇರೋ ಸಂಕಟಕ್ಕ. ಅದ್ರ ಪರಿಣಾಮ ನನ್ನ ದುಡ್ಡಿನ ಮೇಲೆ, ನನ್ನ ವ್ಯವಹಾರದ ಮೇಲೆ ಬೀಳುತ್ತ. ಅರ್ಥ ಆಯ್ತಲ್ಲ? ಈ ಈ ಮ್ಯಾನ್ ಪವರು, ಅವನ ಆಲೋಚನೆ, ಇದನ್ನೆಲ್ಲ ಮಾಡಿ ನನ್ನ ಸಂಸಾರ ಮಾಡಗಂಟ ಹೈರಾಣವಾಗ್ಬಿಡುತ್ತೆ ಈ ಬದುಕು. ಸೊ ಇದನ್ನ ಸುಲಭ ಮಾಡಕ್ಕೆ ಅಂತ ನಾನು, ಶ್ರೀನಿಧಿ ಇವರೆಲ್ಲ ಸೇರ್ಕೊಂಡು ಫಿಲ್ಟರ್ ಮಾಡೋದನ್ನ ಮಾಡಿದ್ವಿ, ಜೀವಾಮೃತನ ಫಿಲ್ಟರ್ ಮಾಡೋದ್ ಮಾಡಿದ್ವಿ. ಅದು ಇನ್ನೊಂದು ತೋಟದಲ್ಲಿ ಅದ. ಸೊ ಅದು ಮಾಡಿ ಸಾಕಾಗಿ ಇದು ಬಾರಿ ಬಡ್ಡಿ ಮಗಂದು ರೋದ್ನ ಇದನ್ನು ಆಡ್ಬೇಕು, ದಿನ ಬೆಳಗ್ಗೆ ಸಾಯಂಕಾಲ ಆಡ್ಬೇಕು, ಇದಕ್ ಪುನಃ ವಾರಕ್ಕೊಂದ್ಸತಿ ಕತೆ ಕಟ್ಟಬೇಕು, ಇದು ಆಗದೆ ಇರೋ ಕೆಲಸ. ಇನ್ನೂ ಸುಲಭ ಏನು ಅಂತ ಮಾಡಕ್ ಹೋದಾಗ ಆಗ ನಮ್ಗೆ ಯೂಟ್ಯೂಬಲ್ಲಿ ಈ ತರದ ಎನಾರೋಬಿಕ್ ಜೀವಾಮೃತದ್ದು ಬ್ಯಾಗ್ಗಳು ಮಾರಾಟ ಆಗೋದ್ನಾಗ ನೋಡಿದ್ವಿ. ಓ, ಇದು ಸುಲಭ, ಗ್ಯಾಸ್ ಉತ್ಪತ್ತಿ ಆಯ್ತಾ. ಸೊ ಅದರದ್ದು ಸಮಸ್ಯೆಗಳೇನು ಅಂತ ನೋಡಿದಾಗ ಇಲಿ ಕಡಿದು ಬಿಡೋದು ಅಥವಾ ಒಂದ್ ದಿವಸ ಆದ್ಮೇಲೆ ಅದು ಬ್ರೇಕಪ್ ಆಗ್ಬಿಡೋದು, ಈ ತರದ ಸಮಸ್ಯೆಗಳು ಗೊತ್ತಾಯ್ತು. ಸೊ ಇದಕ್ಕೆ ಆಲ್ಟರ್ನೇಟಿವ್ ಏನು ಅಂತಂದಾಗ ಈ ನೀರಿನ ಡ್ರಮ್ಮು ಅಂತ ಗೊತ್ತಾಯ್ತು ನಮ್ಗೆ. ಸೊ ಈ ಡ್ರಮ್ ನಲ್ಲಿ ನಾವೇನ್ ಮಾಡಿದ್ವಿ, ಇನಾರೋಬಿಕ್ ಜೀವಾಮೃತ ಮಾಡಿ ನಾವು ಕೊಡೋಣ ಅಂತ ನನ್ನ ತಮ್ಮನ ತೋಟದಲ್ಲಿ ನಾವು ಮಾಡಿದ್ವಿ. ಸೊ ಏಳು ವರ್ಷದಿಂದ ನಾವು ಯಾವುದೇ ಫಿಲ್ಟರ್ ಮಾಡದೆ ಈ ಎನಾರೋಬಿಕ್ ಜೀವಾಮೃತದ ಈ ಏನದ ಈ ಪಾಯಿಂಟು ಇಲ್ಲಿಗೆ ಡೈರೆಕ್ಟ್ ವೆಂಚುರಿ ಕನೆಕ್ಟ್ ಮಾಡ್ಬಿಟ್ಟಿದೀವಿ. ಇಲ್ಲಿ ಆನ್ ಮಾಡ್ತು ಅಂತಂದ್ರೆ ಡೈರೆಕ್ಟ್ ಅದು ಗಿಡಗಳಿಗೆ ಹೋಯ್ತದೆ. ಇದಕ್ಕೆ ಯಾವುದೇ ಫಿಲ್ಟರ್ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಸೊ ಈಗ ನೀವು ತಗೋಬೇಕಾಗಿರೋದು ಈ ತರದ್ದು ಎರಡ್ ಸಾವಿರ ಲೀಟರ್ ಮೂರ್ ಸಾವಿರ ಲೀಟರ್ದು ಒಂದು ಡ್ರಮ್ ತಕತ್ತು ಅಂತಂದ್ರೆ ಇದರಲ್ಲಿ ಬೇಕಾಗಿರ್ತಕ್ಕಂಥದ್ದು ಇದು ಮೇಜರ್ ಆಗಿ ಗೊಬ್ಬರ ಗಿಬ್ಬರ ಹಾಕಕ್ಕೆ ಬೇಕಾಗಿರ್ತಕ್ಕಂಥ ಮೂರ್ ಇಂಚು ಅಥವಾ ನಾಲ್ಕು ಇಂಚು ಪೈಪ್ನ ಈ ರೀತಿ ಮಾಡ್ಕೊಳ್ಳೋದು. ಆದ್ರೆ ಇಲ್ಲಿ ನಾವು ಎಂಟ್ ಕ್ಯಾಪ್ನ ಈ ತರದ್ದು ಹಾಕೊಂಡಿದೀವಿ, ಇದು ಥ್ರೆಡೆಡ್ ಕ್ಯಾಪ್ ಹಾಕೊಳ್ಳಿ ನೀವು, ಯಾಕಂದ್ರೆ ಕಳಿಬೇಕು ಹಾಕ್ಬೇಕು. ಸೊ ಈ ರೀತಿ ಥ್ರೆಡೆಡ್ ಕ್ಯಾಪ್ಗಳನ್ನ ಹಾಕೊಂಡು ಇದಕ್ಕೆ ನೀವು ಫಿಲ್ ಫಿಲ್ ಮಾಡಬೇಕು. ಇದು ನಿಮ್ಗೆ ಎಷ್ಟು ಬರಬೇಕು, more than sixty to seventy percent ಈ ಪೈಪು ಬರಬೇಕು. ಯಾವುದು ಈ ಮೂರ್ ಇಂಚು ನಾಲ್ಕು ಇಂಚು ಪೈಪ್ ಇರುತ್ತಲ್ಲ, ಮೂರುವರೆ ಇಂಚು ಪೈಪು, ಇದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟು ಒಳಗಡೆ ಬರಲಿ. ಸೊ ಇದ್ರ ಮಧ್ಯೆ ನಾವು ಫಿಫ್ಟಿ ಪರ್ಸೆಂಟ್ ಈ ಲೆಂತ್ ಇರುತ್ತಲ್ಲ, ಅದರಲ್ಲಿ ಫಿಫ್ಟಿ ಪರ್ಸೆಂಟ್ಗೆ ಇದು ಮೂರ್ ಸಾವಿರ ಲೀಟರ್ ನೀರು ಅಂತಂದ್ರೆ ಇದು ಒಂದೂವರೆ ಸಾವಿರ ಲೀಟರ್ ನೀರು ಲಿಕ್ವಿಡ್ ಈಚೆ ಬರಬೇಕು. ಅಲ್ಲಿ ಒಂದು ನೆಲ್ಲಿ ಹಾಕೊಳ್ಳಿ, ಇದು ಮುಕ್ಕಾಲು ಇಂಚು ಅಥವಾ ಅರ್ಧ ಇಂಚು ಆದ್ರೆ ಸಾಕು. ಈ ಮಧ್ಯಕ್ಕೆ ಮೂರ್ ಸಾವಿರ ಲೀಟರ್ ಅಥವಾ ಎರಡ್ ಸಾವಿರ ಲೀಟರ್ ಈ ತರ ನಿಮ್ಗೆ ಕೆಪಾಸಿಟಿ ಎಷ್ಟು ಬೇಕೋ ಅದ್ರ ಮೇಲೆ ಈ ರೀತಿ ಒಂದು ನೆಲ್ಲಿ.
Gate wall. So ಇದು ಅರ್ಧ ಮುಕ್ಕಾಲು ಇಂಚು ಒಂದು ಪೈಪು. ಈ ಪೈಪ್ ಏನಕ್ಕೆಪ್ಪ ಅಂದ್ರೆ ಇಲ್ಲಿ ಪ್ರೊಡ್ಯೂಸ್ ಆದಂತ ಗ್ಯಾಸು ಇಲ್ಲಿ ಒಂದು ಬಕೆಟ್ ಮಡಗಿ ನೀರು ಮಡಗಬೇಕು. ಸೊ ಇಲ್ಲಿಂದ ಗಾಳಿ ಯಾವುದೇ ಕಾರಣಕ್ಕೂ ಒಳಗಡೆ ಹೋಗ್ಬಾರ್ದು. ಸೊ ಇದು ಪ್ರೊಡ್ಯೂಸ್ ಆದಂತ ಗ್ಯಾಸು ಈ ನೀರಿನೊಳಕ್ ಬಿಡುಗಡೆ ಆಗ್ಬೇಕ ಹೊರತು ಈ ಪೈಪಿನ ಮುಖಾಂತರ ಒಳಕ್ಕೆ ಗಾಳಿ ಹೋಗದೆ ಇರೋ ರೀತಿನಲ್ಲಿ ಇದಕ್ಕೆ ನೀರು ತುಂಬ ಮಡಗಬೇಕು, ನೀರಿನೊಳಕ್ ಬಿಟ್ಬಿಡ್ಬೇಕು. ಅಥವಾ ನಿಮ್ಮ ಮನೇಲಿ ಗ್ಯಾಸ್ ಏನಾದ್ರು ಯೂಸ್ ಮಾಡ್ತೀವಿ ಅಂತ ಅನ್ನೋದಾದ್ರೆ ಗ್ಯಾಸ್ನ ಯೂಸ್ ಮಾಡ್ಕೋಬೇಕು. ಮೀಥೇನ್ ಗ್ಯಾಸ್ ಬರುತ್ತೆ, ಗ್ಯಾಸ್ ಬರ್ತದೆ, ಆ ಗ್ಯಾಸ್ನ ನೀವೇನ್ ಮಾಡ್ಬೋದು, ಯೂಸ್ ಮಾಡ್ಕೋಬೋದು. ಬೇಡ ಅಂದ್ರೆ ಪರಿಸರಕ್ಕೆ ಬಿಟ್ಟು ಬಿಡ್ಬೋದು. ಆದ್ರೆ ಇಲ್ಲಿ ನೀರು ತುಂಬಿ ಬಿಡಬೇಕು. ಸೊ ಇದು ಇದರ ಈ ಡ್ರಮ್ನ ಪ್ರಿಪೇರ್ ಮಾಡ್ಕೊಳಕ್ ಬೇಕಾಗಿರ್ತಕ್ಕಂಥ ವಿಧಾನ. ಸೊ ಇದು ಇನ್ನು ಇದಕ್ಕೆ ಹಾಕ ಇಂಗ್ರೀಡಿಯೆಂಟ್ಸ್ ಬಗ್ಗೆ ಮಾತಾಡೋಣ.
ಅದರಿಂದ ನೀರು ಹೋಗುತ್ತೆ.
ಸರ್, ಇವಾಗ ಈ ಪೈಪ್ ಹಾಕಿದ್ದೀರಲ್ಲ, ಅದರಿಂದ ಕೆಳಗಡೆ ಇರುತ್ತಲ್ಲ ಸ್ಲರಿ, ಅದು ಅಲ್ಲೇ ಇರುತ್ತಾ?
ಹಾ, ಆಮೇಲೆ ನಿಮ್ಗೆ ಆಗೋದೇನು ನೆಕ್ಸ್ಟ್ ಪಾಯಿಂಟು, ಈ ಕ್ಯಾಪು ಯಾವುದೇ ಕಾರಣಕ್ಕೂ ಗಾಳಿ ಆಡಬಾರ್ದು. ಇದಕ್ಕೆಲ್ಲ ಎಮ್ ಸಿಲ್ ಹಾಕಿರ್ಬೇಕು. ಆ ಮೇಗಲ್ ಕ್ಯಾಪ್ ಇರುತ್ತಲ್ಲ, ಇದ್ರ ಸುತ್ತನೂ ಕೂಡ ಎಮ್ ಸಿಲ್ ಹಾಕಿರ್ಬೇಕು. ಯಾವ ಕಾರಣಕ್ಕೂ ಗಾಳಿ ಆಡಬಾರ್ದು.
ಇವಾಗ ನಾವು ಮೇಲ್ಗಡೆ
ನೆಕ್ಸ್ಟ್ ಪ್ರಶ್ನೆ ಬ- ನಂದೆಲ್ಲ ಆಗೋಗ್ಲಿ, ಆಮೇಲೆ ನಿಮ್ ಕ್ವಶನ್. ಪುನಃ ಇದಕ್ಕೆ ಹಾಕಿದ್ವಿ ನಾವು ಈ ಈ ತರ ಭದ್ರಪಡಿಸಿ ನಾವು ಗ್ಯಾಸನ್ನ ಈ ತರ ಮಾಡಿದ್ವಿ. ಮುಕ್ಕಾಲು ಇಂಚು ಅರ್ಧ ಇಂಚ್ ಪೈಪ್ ಹಾಕಿದ್ರೆ ಸಾಕು ಈ ಗ್ಯಾಸ್ಗೆ. ಇಲ್ಲೂ ಅಷ್ಟೇ ಅರ್ಧ ಮುಕ್ಕಾಲು ಇಂಚು ಗೇಟ್ ವಾಲ್ ಹಾಕಿ ಪೈಪ್ ಹಾಕಿದ್ರೆ ಸಾಕು. ಅರ್ಥ ಆಯ್ತಲ್ಲ? ಇದು ಮಧ್ಯಕ್ಕೆ ಹಾಕಳಿ, ಇದನ್ನ ಇದು ಮಧ್ಯಕ್ಕೆ ಹಾಕಳಿ, ಇದನ್ನ ಕಡ್ಚೋರ್ಕ್ ಹಾಕಳಿ. ಅರ್ಥ ಆಯ್ತಲ್ಲ? ಇದು ಯಾಕಂದ್ರೆ ನಾವು ಇದು ಬರೋಕ್ಕಿಂತ ಈ ಮಾಡಲ್ ತೋರಿಸ್ಬಿಟ್ಟು ಸುಲಭ ಆಯ್ತು ಅಂತ ಹೋದ್ಸತಿ ನಾವು ಬರ್ದ್ ತೋರಿಸಿದ್ವಿ. ಪುನಃ ಯೋಚನೆ ಮಾಡಿದ್ವಿ, ಈ ಈ ಟ್ರೈನಿಂಗ್ ಅಲ್ಲಿ ಮಾಡಲ್ಲೇ ತೋರಿಸ್ಬಿಡೋ ಅಂತ ಪ್ಲಾನ್ಗೆ ಇದನ್ನ ಮಾಡಿದ್ದು. ಇದೆಲ್ಲ ಒಂದು ಇಪ್ಪತ್ತು ರೂಪಾಯಿ ಖರ್ಚು ಮಾಡಿ ಈ ಮಾಡಲ್ ಮಾಡಿದ್ದು. ಅದ್ಯಾಕಂದ್ರೆ ಸುಲಭ ಆಯ್ತಾರೆ. ಈಗ ನೋಡ ನೋಡಿದ್ರೆ ಯಾವ್ಯಾವ್ದು ಹೆಂಗ್ ಹೆಂಗದ ಅಂತ ಅರ್ಥ ಆಗ್ಬಿಡುತ್ತೆ. ಒಂದು ಕೇಳಿಸ್ಕೊಳ್ಳೋದು, ಒಂದು ನೋಡೋದು, ಎರಡು ಪಿಕ್ಚರೈಸ್ ಆಗುತ್ತೆ ಇಲ್ಲಿ. ಇದಕ್ಕೆ ನಾವು ಫಿಲ್ಲಿಂಗು. ಸೊ ಇದು ಫಿಲ್ಲಿಂಗ್ ಮಾಡ್ಬೇಕಾದ್ರೆ ಈಗ ನಾವು ಹಸು ಸಾಕಕ್ಕಾಗಲ್ಲ, ಇದೆಲ್ಲ ದೊಡ್ಡ ಕತೆ. ಈಗ ನಮ್ಗೇನ್ ಮಾಡ್ಬೋದು, ಈಗ ವೇಸ್ಟ್ ಡಿಕಂಪೋಸ್ಟರ್ ಸಿಗುತ್ತೆ. ಅದರಲ್ಲಿ ತುಂಬಾ ಟೈಪ್ಸ್ ಆಫ್ ಬ್ಯಾಕ್ಟೀರಿಯಾಗಳು, ಪ್ಯಾಥೋಜನ್ಸು ಎಲ್ಲ ಇದಾವೆ. ಆದ್ರೆ ಗೋಕೃಪಾಮೃತದಲ್ಲಿ ಇನ್ನೂ ಜಾಸ್ತಿ ಇದೆ. ಗೋಕೃಪಾಮೃತ ಮಾಡ್ಕೊಳ್ಳೋದು ಸುಲಭ, ಬರೀ ಬೆಲ್ಲ ಮಜ್ಜಿಗೆ, ಹಸು ಬೇಡಲೇ ಬೇಡ. ಅರ್ಥ ಆಯ್ತಲ್ಲ? ಸೊ ಇದು ಮೂರ್ ಸಾವಿರ ಲೀಟರ್ ನಿಮ್ಗೆ ಹಸುನ್ ಪ್ರಾಬ್ಲಮ್ ಸಾಲ್ವ್ ಆಯ್ತು ತಾನೆ. ಸೊ ನಿಮಗೆ ಬೇಕಾಗಿರ್ತಕ್ಕಂಥ ಬ್ಯಾಕ್ಟೀರಿಯಾಗಳೆಲ್ಲ ಸಿಗ್ತವೆ ತಾನೆ. ಸೊ ಇನ್ನೂ ನೀವು ಅದನ್ನ ಹಾಕಿ ದಿನ ಒಂದ್ಸೋದು ಪನ್ಸೋದು ಇವ್ಯಾವು ನಿಮಗೆ ಇನ್ನೂ ಕಮ್ಮಿ ಆಗ್ಬೇಕು, ಮತ್ತೆ ಅದು ಫಿಲ್ಟರ್ ಆಗ್ಬೇಕು.
ಮಜ್ಜಿಗೆ ನಾಟಿ ನಾಟಿ ಮಜ್ಜಿಗೆ.
ಹೇಳೋ ಮಾತಾಡೋ. ಮಜ್ಜಿಗೆ ಒಂದು ಇನ್ನೂರು ಲೀಟರ್ಗೆ ಎರಡು ಲೀಟರ್ನಂತೆ ಬೆಲ್ಲ ಹಾಕ್ತೀರಾ, ಎರಡು ಕೆ ಜಿ ಬೆಲ್ಲ, ಎರಡು ಕೆ ಜಿ ಮಜ್ಜಿಗೆ ಹಾಕ್ತೀರಾ, ಗೋಕೃಪಾಮೃತ ಮಾಡ್ಕೋತೀರಾ.
ಮಜ್ಜಿಗೆ
ಸೊ ನಾಡಿ
ಮಜ್ಜಿಗೆ ಮಜ್ಜಿಗೆ ನಾಟಿ ತಳಿದೇ ಬೇಕು.
ಹ್ಮ್ ನಾಡಿದ ನಾಡ್ದೆ ಹಾಕೊಳ್ಳಿ, ಎಮ್ಮೆದ್ನೇ ಹಾಕೊಳ್ಳಿ, ಯಾವುದೋ ಒಂದು ಹಾಕಿ ಒಟ್ಲಿ ನಡೆಯುತ್ತೆ, ಬಿದ್ದೋಗೋದಿಲ್ಲ. ಹಸುಂದೇ ಬೇಕು ಅಂತ ಭಾರಿ ಹಠ ಹಿಡ್ಕೋಬೇಡಿ, ಎಮ್ಮೆದಿದ್ರು ಹಾಕಿ, ಆಡು ಕುರಿಯೋದಿದ್ರು ಹಾಕಿ, ನಡೀತೆ. ಏನು ನೂರು ಬರೋದ್ರ ಬದಲು ಎಂಬತ್ತು ಬರ್ಲಿ, ಹತ್ತು ರೂಪಾಯಿ ಇಲ್ಲದೆ ಅದೇನೋ ಕುಂಡ್ಗಣಿಗಿಂತ ಮೆಡ್ಗಣು ವಾಸಿ ಅಂತಾರಲ್ಲ ಹಂಗೆ, ಏನು ಇಲ್ಲದೆ ಇರೋಕ್ಕಿಂತ ಏನಾದ್ರೂ ಒಂದು ನಡೀಲಿ. ಆದ್ರೆ ಚಂದಾಗಿದ್ರೆ ಚೆನ್ನಾಗಿರೋದನ್ನೇ ಹಾಕಿ, ಹಸನೆ ಮೇಯಿಸ್ಕೊ ಬನ್ನಿ, ಇದನ್ನೆಲ್ಲನೂ ಮಾಡಿ. ಪ್ರೊಸೀಜರ್ ಏನ್ ಫಾಲೋ ಆಗ್ಬೇಕು ಅದ್ ಮಾಡಿ. ಏನು ಇಲ್ದ ಅಂದಾಗ ಅಟ್ಲೀಸ್ಟ್ ಯಾವ್ದು ಬೆಟ್ರೋ ಅಲ್ಲಿಗೆ ಹೋಗಿ, ನಿಮ್ಗೆ ಅವಕಾಶಗಳು ಎಷ್ಟಿರ್ತಾವ ಆ ಥರ ಅದನ್ನ ಡೆವಲಪ್ ಮಾಡ್ಕೊಳ್ಳಿ. ಸೊ ಇದಕ್ಕೆ ಮೂರ್ ಸಾವಿರ ಲೀಟ್ರು ಅಂದ್ರೆ ಒಂದೂವರೆ ಸಾವಿರ ಲೀಟ್ರು ಗೋಕೃಪಾಮೃತ ಅಥವಾ ವೇಸ್ಟ್ ಡಿಕಂಪೋಸ್ಟರ್ನ ಮಾಡ್ಕೊಳ್ಳಿ. ಈಗ ನಮ್ಮ ಮುಂದೆ ಇರ್ತಕ್ಕಂಥದ್ದು ಮೂರ್ ಸಾವಿರ ಲೀಟ್ರು. ಇದರಲ್ಲಿ ನಮ್ಗೆ ಫಿಫ್ಟಿ ಪರ್ಸೆಂಟು ಲಿಕ್ವಿಡ್, ಇದರಲ್ಲಿ ಫಿಫ್ಟಿ ಪರ್ಸೆಂಟ್ ಹೋದ್ರೆ ಸಾವಿರದ ಐನೂರು ಅಂತ ಇಟ್ಕೊಳ್ಳೋಣ. ಸಾವಿರದ ಐನೂರು ವೇಸ್ಟ್ ಡಿಕಂಪೋಸ್ಟರು, ವೇಸ್ಟ್ ಡಿಕಂಪೋಸ್ಟರ್ ಅಥವಾ ಗೋಕೃಪಾಮೃತನ ಏನೋ ಒಂದು ಹಾಕೊಂಡ್ವಿ. ಸೊ ಇದಕ್ಕೆ ಮತ್ತೆ ಏಳ್ನೂರ ಐವತ್ತು ಕೆ ಜಿ ಆಡು ಕುರಿ ಗೊಬ್ಬರ. ಇದೇನ್ ಮೇಯಿಸ್ಲೇಬೇಕು ಅಂತಿಲ್ಲ, ಯಾರ ತಾವ್ಯಾರೋ ತಕೊಳ್ಳಿ. ಒಂದ್ ಮೂಟೆಗೆ ಒಂದ್ ಮೂಟೆಗೆ ನೂರು ರೂಪಾಯಿ ಕೊಡ್ತಾರೆ ಆಡು ಕುರಿ ಗೊಬ್ಬರನಿಗೆ. ಫ್ರೆಶ್ ಆಗಿರೋ ಯಾರ ತಾವ್ ಒಳ್ಳೆ ಆಡ ಮೇಯ್ಸ್ಕೊಬತ್ತಾನ ಅವಂತ ತಕೊಳ್ಳಿ, ಭಾರಿ ಚೆಂದಾಗಿರುತ್ತೆ ಆಡು ಕುರಿ ಗೊಬ್ಬರ. ಇನ್ನೂ ಅದು ಗೋತ್ರದಲ್ಲಿ ಉಂಟು ತೊಪ್ಪನೆ ಒಳ್ಳೆ ಹೆಸರಾಗಿ ಒದ್ದಾಗಿರುತ್ತಲ್ಲ ಅದು ತಕೊಳ್ಳಿ, ಇನ್ನೂ ಗೋತ್ರ ಸಮೇತ ಸಿಕ್ಕುತ್ತೆ.
ನಾವು ಟ್ಯಾಂಕ್ ಎಷ್ಟು ತಗೊಂಡಿರ್ತೀವೋ ಅದ್ರ ಅರ್ಧ ಅದ್ರ ಅರ್ಧ ವೇಸ್ಟ್ ಡಿಕಂಪೋಸ್.
ಅದ್ರ ಮೇಲೆ ಅದರಲ್ಲಿ ವೇಸ್ಟ್ ಡಿಕಂಪೋಸ್ಟರ್ ಆಗ್ಬೋದು, ಅಥವಾ ಗೋಕೃಪಾಮೃತ ಆಗ್ಬೋದು, ಅಥವಾ ಜೀವಾಮೃತ ಆಗ್ಬೋದು, ಎನಿ ಲಿಕ್ವಿಡ್ ಫರ್ಟಿಲೈಸರ್ ಕಲ್ಚರ್ಸ್. ಅದಕ್ಕೆ ನೀವು ಇದಕ್ಕೆ ದನದ ಗೊಬ್ಬರ ಹಾಕ್ತೀರಾ, ಆಡು ಕುರಿದ ಹಾಕ್ತೀರಾ, ಏನ್ ಹಾಕ್ತೀರಾ ನೋಡಿ. ಇಲ್ಲ ಅಂದ್ರೆ ಮೇಡಮ್ ಒಬ್ರು ಹಂದಿದ್ ಹೇಳಿದ್ರು, ಹಾಕಿ. ಆದ್ರೆ ನೀರ್ ಜಾಸ್ತಿ ಕೊಡ್ಬೇಕು ಅದಕ್ಕೆ. ಆದ್ರೆ ಅಷ್ಟೇ ಟಾಕ್ಸಿನ್ಸು ನಮಗೂ ಬರ್ತದೆ. ಹಸುನ ಯಾಕೆ ಆಯ್ಕೆ ಮಾಡ್ಕೊಂಡ್ರ ಅನ್ನೋದಕ್ಕೆ ಬೇರೆ ಉದಾಹರಣೆ ಅದ. ತುಂಬಾ ಸಾಫ್ಟ್ ನೇಚರ್ ಇರ್ತಕ್ಕಂಥದ್ರಿಂದ ಅದನ್ನ ಆಯ್ಕೊಂಡಿರ್ತಕ್ಕಂಥದ್ದು. ಹಂದಿದನ್ನ ಯಾಕೆ ನ್ಯೂಟ್ರಿಷನ್ ವ್ಯಾಲ್ಯೂ ಜಾಸ್ತಿ ಇದ್ರು ಕೂಡ ಹಾಕ್ಬಾರ್ದು ಅಂದ್ರೆ ಅದ್ರದ್ದು ಅದರ ಪರಿಣಾಮ ಬೇರೆ ತರ ಅದ. ಹಾಗಾಗಿ ಅದು ಬೇಡ, ಚೆನ್ನಾಗಿ ರಿಸಲ್ಟ್ ಅದ. ಅದ್ರ ಅದಕ್ಕಿಂತ ಚೆನ್ನಾಗಿ ಬೇಕು ಅಂತಂದ್ರೆ ನಿಮ್ಗೆ ಯಾರ್ಯಾರು ನಿಮ್ಮಲ್ಲಿ ಆ ಏನೋ ಈ ರೇಷ್ಮೆ ಹುಳ ಮಾಡ್ತಾ ಮಾಡಿದ್ರೆ ರೀಲಿಂಗ್ ಮಾಡಿದ್ಮೇಲೆ ಪೀಪ ಬರ್ತಲ್ಲ, ಆ ಪೀಪ ಇದ್ರೆ ಪೀಪನು ಬಳಸ್ಬೋದು ಇದಕ್ಕೆ. ಸುಮ್ಮನೆ ಹೈಲಿ ನ್ಯೂಟ್ರಿಷನ್ ಆಗಿರೋದ್ರಿಂದ ಅದು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಪೀಪನು ಹಾ ಪ್ರೋಟೀನು ಸೊ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಈಗ ಇದ್ರ ಜೊತೆನಲ್ಲಿ ನಾವು ಮಾಡ್ಬೇಕಾಗಿರೋದು, ಈ ಬಾಳೆಹಣ್ಣು ಅಂಗಡಿ ಅಥವಾ ಜ್ಯೂಸ್ ಅಂಗಡಿಗಳಲ್ಲಿ ಹೋದ್ರೆ ನಿಮ್ಗೆ ಹಣ್ಣಿಂದು ವೇಸ್ಟು ಮಸ್ತೊಂದು ಸಿಗುತ್ತೆ. ಸೊ ಅದನ್ನ ಒಂದ್ ನೂರ್ ಕೆಜಿ ಅಷ್ಟು ತಗೊಬನ್ನಿ. ಯಾವ ಅವ್ರ ಯಾವ್ದಾದ್ರು ಅಂಗಡಿನಲ್ಲಿ ನೀವು ವೇಸ್ಟ್ ತಗೊಂಬಂದ್ರೆ ಸಿಗುತ್ತೆ ಹಣ್ಣಿನ ವೇಸ್ಟು.
ಹಣ್ಣಿಂದ ಆಗುತ್ತೆ.
ಹಾ, ಹಣ್ಣಿಂದು ಯಾವ್ದಾದ್ರೂ ಸರಿ, ಈಗ ತರಕಾರಿ ವೇಸ್ಟ್ ಆದ್ರೂ ಆಯ್ತು, ಹಣ್ಣದು ಚೆನ್ನಾಗಿರುತ್ತೆ. ನೀವು ಜ್ಯೂಸ್ ಅಂಗಡಿಗೆ ಹೋದ್ರೆ ಇನ್ನೂರ್ ಕೆಜಿ ಸಿಗುತ್ತೆ ಸರ್, ಒಂದ್ ಎರಡು ದಿನ ಇಟ್ಬಿಟ್ರೆ ಡಬ್ಬನಿಗ ಅಂತವಕ. ಪರಂಗಿ ಹಣ್ಣು ಸೂಪರ್. ಇನ್ನುವೆ ನೀನು ಅದು ಬೆಲ್ಲ ಹಾಕೋದ್ರ ಬದಲು ಪರಂಗಿ ಹಣ್ಣು. ಈಗ ಇದಕ್ಕೆ ಒಂದ ಇಪ್ಪತ್ ಕೆಜಿ ಬೆಲ್ಲ ಹಾಕ್ಬೇಕು. ಈ ಬೆಲ್ಲ ಹಾಕೋದ್ರ ಬದಲು ನಲವತ್ ಕೆಜಿ ಪರಂಗಿ ಹಣ್ಣು ನಿಮ್ ಕಟ್ಟ ಮೇಲೆ ಒಂದ್ ಐವತ್ ಅರವತ್ ಗಿಡ ಹಾಕ್ಬಿಡು, ಮಸ್ತ್ ಸಿಕ್ಕುತ್ತೆ ಪರಂಗಿ ಹಣ್ಣು. ಬೆಲ್ಲ ಹಾಕ್ಲೇಬೇಡ.
ಓಕೆ.
ಹಾ, ಕಾಸುಳಿಸು <laughs> ಅಷ್ಟೇ. ಅಥವಾ ಇನ್ಯಾವ್ದಾರು ಆಲಮನ ಇತ್ತು ಅಂತ ಇಟ್ಕ, ಆಲಮನಲ್ಲಿ ಇದ್ ಮಾಡ್ತಾರಲ್ಲ ಅದ ಮಡ್ಡಿ, ಆ ಮಡ್ಡಿ ತಗೊಂಬಂದ್ ಹಾಕು. ಆ ಮಡ್ಡಿ ತಗೊಂಬಂದ್ರೆ ಅದ್ರಲ್ಲಿ ಮತ್ತೆ ನಮ್ಗೆ ಆಲ್ಕೋಹಾಲ್ ಬೇಕಾಗಿರೋದು ಆ ಮಡ್ಡಿ. ಸೊ ಮತ್ತೆ ಇದಕ್ಕೆ ಒಂದು ಇಪ್ಪತ್ತು ಲೀಟರ್ ಮಜ್ಜಿಗೆ ಹಾಕ್ಬೇಕು. ಒಂದ್ ಇಪ್ಪತ್ತು ಲೀಟರ್ ಮಜ್ಜಿಗೆ, ಮತ್ತೆ ಇದಕ್ಕೆ ಒಂದು ಹತ್ತು ಕೆಜಿ ಅನ್ನ. ಹತ್ತು ಕೆಜಿ ಅನ್ನ ಹೇಗ್ ಮಾಡೋದು ಅಂತಂದ್ರೆ ಚೆನ್ನಾಗಿ ಗಂಜಿ ಸಮೇತ ಬೆಂದೋಗ್ಬಿಡ್ಬೇಕು, ಗಂಜಿ ಬಸಿಬಾರ್ದು. ಚೆನ್ನಾಗಿ ಅನ್ನನ ಗಂಜಿ ಸಮೇತ ಬೇಯಿಸಿ ಇದನ್ನ ಇನ್ನೂ ಚೆನ್ನಾಗಿ ಮಾಡ್ಬೇಕು ಅಂದ್ರೆ ಯಾವ್ದಾದ್ರು ಬೇಲಿ ಹೊತ್ತಲ್ಲಿ ಒಂದ್ ಮೂರ್ನಾಲ್ಕು ದಿನ ಇಟ್ಬಿಡಿ. ಒಂದ್ ಮೇಲೆ ಒಂದು ಗೋಣಿ ತಾಟ್ ಕಟ್ಬಿಟ್ಟು ಚೆನ್ನಾಗಿ ಬೂಸ್ಟ್ ಬರ್ತದೆ. ಬೂಸ್ಟ್ ಬೂಸ್ಟು ಉಳ್ಬೇಡಿ, ಸುಮ್ ಮಡಗಿ. ಮಡಗಿದ್ರೆ ಆ ಬೇಲಿಲಿರೋ ಬ್ಯಾಕ್ಟೀರಿಯಾಗಳೆಲ್ಲ ಬಂದು ಅದಕ್ಕೆ ಸೇರ್ಕೊಂಡು ಬೂಸ್ಟ್ ಬಂದ್ಬಿಡುತ್ತೆ ಮೇಲೆ ಒಂದ್ ಅರ್ಧ ಇಂಚು ಫಂಗಸ್ ಡೆವಲಪ್ ಆಗುತ್ತೆ.
ಡೆವಲಪ್ ಆಯ್ತು.
ಸೊ ಅದನ್ನ ಇದಕ್ಕೆ ಚೆನ್ನಾಗಿ ಕಲಸ್ಬಿಟ್ಟು ಒಳ ಕುಯ್ರಿ. ನಿಮ್ಮ ಯಾವ್ದಾದ್ರು ಗಿಡ ವೀಕ್ ಆಗಿತ್ತು ಫಿಸಿಕಲಿ ಅಂತಂದ್ರೆ ಅದ್ರ ನೀರ್ನ ತಕೊಂಡ್ ಸ್ಪ್ರೇ ಕೊಡಿ, ಇಮಿಡಿಯೇಟ್ ಆಗಿ ಗ್ರೋತ್ ಆಯ್ತು. Ten is to one. So ಇದಕ್ಕೆ ಅನ್ನ ಹಾಕಿ, ಹಾ ಹತ್ತು ಕೆ ಜಿ ಹತ್ತು ಕೆ ಜಿ ಇಲ್ದೇ ಇಪ್ಪತ್ತಕ್ಕೆ ಹಾಕಿ. ಈಗೇನು ಸೊಸೈಟಿ ಅಕ್ಕಿ ಸಿಕ್ಕತ್ತಲ್ಲ, ಬೇಯಿಸ್ಬಿಟ್ಟು ಹಾಕಿ.
ಗಂಜಿ ಜೊತೆಗೆ
ಗಂಜಿ ಜೊತೆಲೆ ಗಂಜಿ ಜೊತೆಲೆ ಚೆನ್ನಾಗಿ ಬೇಯಿಸಿ,
ಕುಕ್ಕರಲ್ಲಿ ಬೇಯಿಸಂಗಿಲ್ಲ.
ಕುಕ್ ಇದ್ರಲ್ಲಿ ಬೇಯಿಸಿ, ಕುಕ್ಕರಲ್ಲಿ ಬೇಯಿಸಿದ್ರೆ ಅದು ಬೇಯೋದೇ ಇಲ್ಲ, ಒಡೆದೋಯ್ತ. ಕುಕ್ಕರಲ್ಲಿ ಬೇಯೋದೇ ಬೇರೆ, ಆ ಟಾಪಿಕ್ ಚೇಂಜ್ ಆಗೋಯ್ತ, ಬೇಡ ಸುಮ್ಮನೆ. ಒಟ್ಲಿ ಸೌದಲ್ಲಿ ಬೇಯಿಸ್ರಿ, ಸೌದಲ್ಲಿ ಬೇಯಿಸ್ರಿ ಅದನ್ನೀಗ ಹಾಕ್ರಿ. ಯಾಕಂದ್ರೆ ಅಲ್ಲಿ ಹೋಯ್ತು ಅಂದ್ರೆ ಮುಗ್ದೋಯ್ತು, ಇನ್ಯಾವ ಟಾಪಿಕ್ ಬೇರೆದಕ್ಕೆ ಕೊಟ್ಟಾಯ್ತ. ಸೊ ಅನ್ನ ಬೇಯಿಸಿ ಹಾಕಿ. ಸೊ ಇದ್ರಲ್ಲಿ ಒಟ್ಟು ಇದನ್ನ ಇದಿಷ್ಟರಲ್ಲಿ ಮೂರ್ ಸಾವಿರ ಲೀಟರ್ ಮಾಡಿದ. ಈ ಗೋಮೂತ್ರ ಇದ್ರೆ ಗೋಮೂತ್ರನೂ ಹಾಕಿ, ಗಂಜಳ ಗಂಜಳ ಇದ್ರೆ ಗಂಜಳ ಹಾಕಿ, ಅಥವಾ ಆ ಎಷ್ಟಾರು ಹಾಕಿ, ಏನ್ ತೊಂದರೆ ಇಲ್ಲ. ಐವತ್ತು ಲೀಟರ್ ಇದ್ರೆ ಐವತ್ತು, ನೂರು ಲೀಟರ್ ಇದ್ರೆ ನೂರು ಲೀಟ್ರು.
ಈಗ ಮೂರ್ ಸಾವಿರ ಲೀಟರ್ ಮಾಡೋದಕ್ಕೆ ಬದಲಾಗಿ ಒಂದ್ ಸಾವಿರ ಲೀಟರ್ಗೆ ಅದೇ ಪ್ರಪೋರ್ಷನ್ ಹಾಕಬಹುದಾ?
ಯಾವ್ದನ್ನ?
ಈಗ ನಾವು
ಹ್ಞೂ ಸರ್, ನಾನು ನಾ ಹೇಳ್ದ ಪ್ರಪೋಸಲ್ ಇಟ್ಟು ನಾನು ಟಾರ್ಗೆಟ್ ಮೂರ್ ಸಾವಿರ. ನೀವು ಒಂದ್ ಸಾವಿರ ಡ್ರಮ್ಮಲ್ಲಿ ಮಾಡಿ, ಐನೂರು ಲೀಟರ್ ಮಾಡಿ, ಎರಡ್ ಸಾವಿರದಲ್ಲಿ ಮಾಡಿ, ಐದ್ ಸಾವಿರದಲ್ಲಿ ಮಾಡಿ.
ಸರಿ.
ಇನ್ನು ಇಷ್ಟಕ್ಕೆ ಅಂತ ನಮ್ದು ಇದಿಲ್ಲ, ನಾವು ಮಾಡಿರೋದು ಹೇಳ್ತಾ ಇರೋದು, ನಾವು ಮೂರ್ ಸಾವಿರದಲ್ಲಿ ಮಾಡೀವಿ. ಅದ್ರಲ್ಲಿ ಇವನ್ನ ಈ ರೇಷೋದಲ್ಲಿ ಇವ್ಲು ಒಂಚೂರು ಹೆಚ್ಚು ಕಮ್ಮಿ ಆದ್ರೂ ನಡೆಯುತ್ತೆ, ಏನ್ ತಲೆ ಹೊಂಟೋಗಲ್ಲ.
ಅದು
ಬರೋ ಇದು ಕನ್ಫ್ಯೂಷನ್ಸ್ಗಳನ್ನೆಲ್ಲ ಕ್ಲಿಯರ್ ಮಾಡಿ ಪುನಃ ಹೋಗೋ ಪ್ರೋಸೆಸ್ಗೆ ಹೋಗೋ.
ನೂರು ಕೆಜಿ ಹಾಕಿದ್ರಲ್ಲ, ಅದೇನು ನೂರು ಮೂರನೇದು?
ಯಾವುದು ಹಣ್ಣು, ಹಣ್ಣಿನ ವೇಸ್ಟು, ಹಣ್ಣಿನ ವೇಸ್ಟ್ ಹಣ್ಣು. ಈ ಜ್ಯೂಸ್ ಅಂಗಡಿಗೆ ಹೋಯ್ತು ಅಂದ್ರೆ ಸರ್, ಒಂದ್ ನೀವು ಒಂದ್ ದೊಡ್ಡ ಬಕೆಟ್ ಒಂದ್ ನೂರ್ ಕೆಜಿ ಇರೋ ಬಕೆಟ್ ತಗೋ ಇಟ್ಬಿಟ್ರೆ ಒಂದ್ ದಿನಕ್ಕೆ ಕೊಟ್ಬಿಡ್ತಾನೆ. ಅಲ್ಲಿ ಕಿತ್ಲೆ ಹಣ್ಣು, ಹುಳಿ ಇರೋದಕ್ಕಿಂತ ಹುಳಿ ಇರೋದು ಹಾಕ್ಬೇಡ ಅಂತೇಳಿ ಆ ಬೇರೆ ಈಗ ನಿಂಬೆ ಹಣ್ಣು ಮತ್ತೆ ಕಿತ್ಲೆ ಹಣ್ಣು ಇವುಗಳನ್ನ ಬಿಟ್ಟು ಉಳಿದದ ಹಾಕಿ ಅಂತಾನೆ. ಈ ಪೈನಾಪಲ್ಲು, ಇದು ಕಲ್ಲಂಗಡಿ ಇದ್ರದ್ದೆಲ್ಲ ಹಾಕ್ತಾನಲ್ಲ ವೇಸ್ಟು, ಅದನ್ನೆಲ್ಲ ನಾವು ಸಣ್ಣದಾಗಿ ಕಟ್ ಮಾಡಿ ಕಟ್ ಮಾಡಿ ಈ ಈ ಇದು ಇದ್ರೊಳಕ್ ಆಗ್ಬೇಕು, ಆ ತರ ಮಾಡ್ಕೊಳ್ಳಿ. ಯಾಕಂದ್ರೆ ಇದು ಪುನಃ ಬಿಚ್ಚಂಗಿಲ್ಲ, ಇದ ಒಂದ್ಸತಿ ಅಡಾಪ್ಟ್ ಮಾಡಿದ್ಮೇಲೆ ಆ ಕ್ಯಾಪ್ ಟಾಪ್ ಹಾಕಿ ಪುನಃ ಮುಚ್ಚಿಬಿಡ್ಬೇಕು.
ಮೇಲ್ ಕ್ಯಾಪ್ ತೆಗೆದು ಹಾಕ್, ಏನೇ ಹಾಕೋದಿದ್ರು ಅಲ್ಲಿಂದಾನೆ.
ಹಾ, ಇಲ್ಲಿ ಏನಾಯ್ತದ, ಇದಿಷ್ಟನ್ನು ಮೂರ್ ಸಾವಿರ ಲೀಟರ್ನ ಮಾಡಿ ಇಲ್ಲಿಗೆ ತುಂಬಿದ್ರಿ. ಈಗ ಈಗ ಅಲ್ಲಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಎಲ್ಲಿ ಬಂತು, ಇಲ್ಲಿಗೆ ಬಂತು. ಇಲ್ಲಿಗೆ ಹಾಕಿದ್ಮೇಲೆ ಈಗ ಮೊನ್ನೆ ನಮ್ದು ವಿಡಿಯೋ ನೋಡ್ಬಿಟ್ಟು ಸಾ ನೀವ್ ಹೇಳಿದ್ರಿ ಹದಿನೈದು ದಿನದ ಮೇಲೆ ಬುಟ್ಟಿ ಎಲ್ಲ ಕಸ ಬತ್ತಾದ ಸಾ ಡ್ರಿಪ್ಲಿ ಬುಡಕ್ಕೆ ಆಗಲ್ಲ ಅಂತ ಅವನು. ನೋಡಿ ಒಂದೊಂದು ವರ್ಡು ಹೆಂಗ್ ಇಂಪಾರ್ಟೆಂಟ್ ಅನ್ನಕ್ಕೆ. ನಾವೇನ್ ಹೇಳಿವಿ, ಇದ ಮೂರ್ ತಿಂಗ ಇದ ಮುಟ್ಟಕ್ಕೆ ಹೋಗ್ಬೇಡ ಅಂತ ಹೇಳಿರೋದು. ಹಾಕಿದ ಮೇಲೆ ಸ್ಟಾರ್ಟಿಂಗು ತ್ರೀ ಮಂತ್ಸ್ ಯಾವುದೇ ಕಾರಣಕ್ಕೂ ಮೂರರಿಂದ ಮೂರು ಮೂರ್ ತೊಂಬತ್ತು ದಿನದ ಮೇಲೆ ನೀವು ಇದ ಅಳ್ಳಾಡ್ಸಕ್ಕೆ ಹೋಗ್ಬಾರ್ದು. ಫಿಲ್ ಮಾಡಿ ಬಿಟ್ಬಿಡ್ಬೇಕು ಇಲ್ಲಿ ಗಂಟವೆ.
ಇಲ್ಲಿ ಗಂಟ ಮಾಡಿ ನೀವು ಬಿಟ್ಬಿಟ್ರೆ ಅದು ಚೆನ್ನಾಗಿ ಎಲ್ಲ ಡಿಕಂಪೋಸ್ಟ್ ಆಗುತ್ತೆ. ನೀವೇನೇನ್ ಹಾಕಿದ್ರೆ ಅದೆಲ್ಲವೇ ಕೊಳತು ನೀರಾಗೋಯ್ತದೆ. ಇದನ್ನ ಕುನ್ನಯ್ಯ ಜಲ ಅಂತ ಹೇಳ್ತಾರೆ ವೃಕ್ಷಾಯುರ್ವೇದದಲ್ಲಿ. ಅದರಲ್ಲಿ ಸತ್ತಂತ ಹಸುವನ್ನು ಕೂಡ ಹಾಕಿ ಅದ್ರಲ್ಲಿ ಉಳ್ಕೊಳ್ಳೋದು ಗೊರಸು, ಕೊಂಬು, ಏಡಿ ಮೂಳು ಸಮದೋಯ್ತದೆ. ಯಾವ್ದ್ರಲ್ಲಿ? ವೃಕ್ಷಾಯುರ್ವೇದದಲ್ಲದ ಕುನ್ನಯ್ಯ ಜಲ ಅಂತ ಕರೀತಾರೆ. ಈಗ ಗೋನಂದ ಜಲ ಅಂತ ಹೇಳ್ತಾರೆ. ಈ ಗೋ ಅದು ಕುನ್ನಯ್ಯ ಜಲ ಅಂತ ವೃಕ್ಷಾಯುರ್ವೇದದಲ್ಲಿ ಇರೋದು. ಬಯೋಡೈನಮಿಕ್ ಬೇರೆ, ಅದು ಕೊಂಬು ಐನೂರೊಂದು ಐನೂರು ಆ ತರದ ಗೊಬ್ಬರ ಮಾಡೋದು ಅದು ಬೇರೆ, ರುಡಾ ಸ್ಪಿನ್ನರ್ದು ಅದು. ಸೊ ಇದು ವೃಕ್ಷಾಯುರ್ವೇದದಿಂದ ತಕೊಂಡಿರೋ ಇನ್ಸ್ಪಿರೇಷನ್ ಇದು. ಸೊ ಇದನ್ನ ನಾವು ಮೂರ್ ತಿಂಗ ಇಟ್ಟಿದ್ದು ಆಮೇಲೆ ನಾವೇನ್ ಮಾಡ್ತೀವಿ, ಈ ಫಿಫ್ಟಿ ಪರ್ಸೆಂಟ್ ನ ತಗೋತೀವಿ. ಯಾವ್ದನ್ನ ಮೇಲೆ ಲಿಕ್ವಿಡ್ ಅದಲ್ಲ ಇದನ್ನ ತಗೋತೀವಿ. ತಗೊಂಡು ಯೂಸ್ ಮಾಡಿದ್ಮೇಲೆ ನಾವು ಮತ್ತೆ ಇನ್ ಫಿಫ್ಟಿ ಪರ್ಸೆಂಟ್ ನ ಇದೇ ರೇಷಿಯೋದಲ್ಲಿ ಹಾಕ್ತೀವಿ. ಪುನಃ ಹದಿನೈದು ದಿನ, ಹದಿನೈದು ದಿನ ಸಾಕು. ಹದಿನೈದರಿಂದ ಇಪ್ಪತ್ತು ದಿನ ಬೇಡ, ಒಂದ್ ತಿಂಗಳ ತಕ, ಒಂದೂವರೆ ತಿಂಗಳ ತಕ ನಿಮ್ಮ ಅನುಕೂಲ ಎಷ್ಟದ ಅಷ್ಟಕ್ಕೆ ತಕೊಳ್ಳಿ. ಒಟ್ಲಿ ಹಾಕಿ ತಕೊಳ್ಳಿ. ಮಿನಿಮಮ್ ಹದಿನೈದರಿಂದ ಇಪ್ಪತ್ತು ದಿನ ಬಿಡ್ಲೇಬೇಕು. ಆಮೇಲೆ ಕ ನಿಮ್ಗೆ ಟೈಮ್ ಡ್ಯೂರೇಷನ್ ಏನಾಗುತ್ತೆ, ಕಡಿಮೆ ಆಗುತ್ತೆ. ಆ ಬ್ಯಾಕ್ಟೀರಿಯಾಗಳೆಲ್ಲ ಇಲ್ಲಿ ಪ್ರೊಡ್ಯೂಸ್ ಆಗ್ಬಿಟ್ಟಿರ್ತವೆ. ಈಗ ವಾಸ್ತವಕ್ಕೆ ಬರೋಣ. ನಮ್ಮ ಟ್ರಾಫಿಕಲ್ ವ್ಯವಸ್ಥೆಗೂ ಸಬ್ ಟ್ರಾಫಿಕಲ್ ವ್ಯವಸ್ಥೆಗೂ ಇರೋ ವ್ಯತ್ಯಾಸ. ಈಗ ನಮ್ಮ ಭೂಮಿನಲ್ಲಿ ಯಾವುದೇ ಒಂದು ಸರ್ಕ ಸೆತ್ತಪತ್ತ ಇಟ್ರೆ ತಿನ್ಕೊಳಕ್ಕೆ ಭೂಮಿನಲ್ಲಿ ಬ್ಯಾಕ್ಟೀರಿಯಾಗಳು ಇಲ್ಲ, ಸತ್ತೋಗಿರೋದಕ್ಕೆ ಇರಲ್ಲ ಈ ಕ್ಲೈಮೆಟಿಕಲ್ ಸಿಚುವೇಶನ್ ಅಲ್ಲಿ. ಅದೇ ನಿಮ್ಗೆ ಕೊಡಗು ಕಾ ಬೆಳಗಿರಂಗನ ಬೆಟ್ಟ ಅಲ್ಲದೆ ತಂಪಾದ ವಾತಾವರಣ ಮತ್ತೆ ಆ ಎನ್ವೈರ್ನ್ಮೆಂಟು ಅದಕ್ಕೆ ಇರೋದ್ರಿಂದ ಅವು ಬಿದ್ದಂತ ಎಲ್ಲ ಎಲೆನೂ ತಿಂದು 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 ಆ ಬ್ಯಾಕ್ಟೀರಿಯಾದ ಪ್ರಜಾತಿಗಳು ಡೆವಲಪ್ ಆಗವೆ. ನಮ್ಮಿಲ್ಲಿ ಬಿಸಿಲು ಬಿದ್ದು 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 ಎಲ್ಲ ಹಾಳಾಗವೆ. ಸೊ ಇಲ್ಲಿ ಏನಾಗುತ್ತೆ, ಆ ರೀತಿದೊಂದು ಬ್ಯಾಕ್ಟೀರಿಯಾಗಳ ಸಂಖ್ಯೆ ಇಲ್ಲಿ ಬೆಳೆಯುತ್ತೆ. ನೀವು ಮೇಲಿಂದ ಹಾಕಿ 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 ಹಾಕ್ತಾ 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 ಅದು ಬರ್ನಿಂಗ್ ಕೆಪಾಸಿಟಿ ಬಿಲ್ಡ್ ಆಯ್ತಾ ಹೋಯ್ತು. ಸೊ ನಾವು ಇದನ್ನ ಎಲ್ಲರೂ ಅನ್ನೋದೇನು ಅಂದ್ರೆ ಮೇಲಿಂದ ಹಾಕೋದು ವೇಸ್ಟ್ ಎಲ್ಲ ಇಲ್ಲಿಗೆ ತುಂಬ್ಕೊಂಡಿರುತ್ತೆ.
ತುಂಬ್ಕೊಳತ್ತಲ್ಲ.
ಆಗೊಂದಿನ ತೆಗಿಬೇಕಾದ್ರೆ ಕಷ್ಟವಲ್ಲ, ಸಹ ಡ್ರಮ್ ಒಡೆದಾಕ್ಬೇಕ ಕಿತ್ತಾಕ್ಬೇಕಂತ ಯಾನೂ ಇಲ್ಲ.
ಹಾ,
ನಾವು ಮೂರು ಮೂರು ವರ್ಷ ಆಯ್ತು ಹೆಚ್ಚು ಕಡಿಮೆ ಈಗ ಒಂದ್ಸ್ ಏನು ತೆಗೆದಿಲ್ಲ.
ಹೌದು, ಅದು ಹಂಗೆ ಕರ್ಗೋಗ್ತಾ ಇರುತ್ತೆ.
ಹಾ, ಕೆಳಗಡೆ ಸೆಡಿಮೆಂಟು ಒಂಚೂರು ಏನೂ ಇಲ್ಲ, ಕರ್ಗೋಗುತ್ತೆ.
ಓಹೋ. ಹ್ಮ್.
ಬೇ ಒಂಚೂರು ಮಜ್ಜಿಗೆ ಜಾಸ್ತಿ ಹಾಕಿ
ಬಿಟ್ಟಾಗ ಲಿಕ್ವಿಡ್ ಅಷ್ಟೇ ಬರ್ತಿರುತ್ತೆ.
ಲಿಕ್ವಿಡೇ ಬರ್ತದೆ.
ಹ್ಮ್.
ಆಮೇಲೆ ವಾಸನೆನೂ ಇಲ್ಲ.
ಗ್ಯಾಸ್ ಫಾರ್ಮ್ ಆಗಲ್ವಾ ಸರ್ ಅದರಲ್ಲಿ? ಗಾಳಿ
ಅದಕ್ಕೆ ಅದಿದೆಯಲ್ಲ,
ಇಲ್ಲಿ ಇದೆಯಲ್ಲ ಮೇಡಮ್, ಫಾರ್ಮ್ ಆದದೆಲ್ಲ ಈಚೆ ಬರಕ್ ದಾರಿ ಮಾಡ್ಕೊಟ್ಬಿಟ್ಟಿವಲ್ಲ ನಾವೇ ನ್ಯಾಚುರಲ್ ಆಗಿ.
ಬೇಕಾದ್ರೆ ಅದ್ರಾಗ ಅಡ್ಗೆನೂ ಮಾಡ್ಬೋದು.
ಹಾ, ಅಡ್ಗೆ ಮಾಡೋ ಅಷ್ಟು ಪ್ರೊಡ್ಯೂಸ್ ಆಗೋಲ್ಲ, ಸುಮ್ನೆ ಭ್ರಮೆ ಕಟ್ಕೊಳ್ಳೋದ್ ಬೇಡ. ಒಟ್ಲಿ ಈಚೆ ಹೋಯ್ತೆ ಅದು.
ಓಕೆ ಓಕೆ. ಅದು ವೇಸ್ಟ್.
ಆ ಹಾ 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 ಆಕ್ಸಿಜನ್ ಇದಕ್ಕೆ ಬೇಕಾಗಿಲ್ಲ.
ಅನಾರೋಬಿಕ್
ಇದು ಇನಾರೋಬಿಕ್ ಅಂತಂದ್ರೆ ಗಾಳಿ ರಹಿತ ಜೀವಾಮೃತ ಅಂತಲೇ ಇದು.
ಎನಾರೋಬಿಕ್ ಅಂತ. ಹ್ಮ್.
ಸರಿ ಮಾಡ್ಬೋದು.
ನೀರ್ ಬಕೆಟ್ ಇಟ್ಟಿರ್ತಾರಲ್ಲ, ಅದು ವೇಸ್ಟ್, ನೀರು ವೇಸ್ಟ್ ಆಗುತ್ತಾ ಅಥವಾ ಯೂಸ್ ಮಾಡ್ಬೋದು ಅದನ್ನ?
ಹಾ, ಆ ನೀರ್ ಏನಕ್ಕೆ ಯೂಸ್ ಮಾಡ್ತೀರಾ ಸರ್? ಅದೊಂದ್ ಬಕೆಟ್ ನೀರ್ ವೇಸ್ಟ್. ನೀವು ಪುನಃ ಪುನಃ ಹಾಕ್ಬೇಕು, ಅದು ಕರ್ಗೋಯ್ತಿರ್ತ ನೀರು, ಆವಿ ಆಗ್ಬಿಡ್ತಿರ್ತ. ನೀವು ಆ ಪೈಪು ನೀರ್ನೊಳಗೆ ಇರೋ ರೀತಿನಲ್ಲಿ ನೋಡ್ಬೇಕು, ಮ್ಯಾನೇಜ್ ಮಾಡ್ಬೇಕು ಅದನ್ನ.
ಒಳಗೆ ಅದು ಇಂಪಾರ್ಟೆಂಟ್. ಆಕ್ಸಿಜನ್ ಹೋಗ್ಬಾರ್ದು.
ಆಕ್ಸಿಜನ್ ಒಳಗಡೆ ಹೋಗ್ಬಾರ್ದು, ಹಾಗೆ ಮ್ಯಾನೇಜ್ ಮಾಡ್ಬೇಕು ಅದು. ಅರ್ಥ ಆಯ್ತಾ? ಇನ್ನೇನಾರು ಡೌಟ್ ಇದೆಯಾ?
ಎಷ್ಟು ಸಾರಿ ಮಾಡ್ಬೋದು?
ಆ
ಎಷ್ಟು ಎಷ್ಟು ಸಾರಿ ಮಾಡ್ಬೋದು?
ಸರ್, ನೀವು ಎಷ್ಟ್ ಸತಿನಾರು ಮಾಡ್ಕೊಡಿ, ಅದ್ ನಿಮ್ ತಾಕತ್ತು
ಏನು ಮಾಡೋದು?
ಒಂದ್ಸತಿ ಮಾತ್ರ.
ಸರ್.
ಮಿಕ್ಸ್ ಮಾಡಿ ಸ್ಪ್ರೇ ಮಾಡೋದಾದ್ರೆ.
ಸ್ಪ್ರೇಗೆ ಏನು ಇಲ್ಲ, ಇದು ಭೂಮಿಗೆ ಡೈರೆಕ್ಟ್ ಡ್ರಂಚಿಂಗು, ಡೈರೆಕ್ಟ್ ಡ್ರಿಪ್ ಅಲ್ಲಿ.
ಸ್ಪ್ರೇ ಮಾಡಂಗಿಲ್ಲ, ಭೂಮಿ ಕೂಡ.